ನೀವು ನೋಡ್ತಾ ಇದ್ದೀರಾ N T Vision YouTube channel.
Krishna ಭಾಳ ವೈಶಿಷ್ಟ್ಯಪೂರ್ಣವಾದಂಥ ದೇಗುಲ ಇದು. ಕಣ್ವ ಮಹರ್ಷಿಗಳಿಂದ ತಪಸ್ಸನ್ನು ಆಚರಿಸಿ ಯಶೋದೆಯ ಆ ಭಾವೈಕ್ಯತೆ, ಯಶೋದೆ ಕೃಷ್ಣನ ಮೇಲೆ ಇಟ್ಟಂಥ ಪ್ರೀತಿ, ಆ ಮಾತೃವಾತ್ಸಲ್ಯದ ಛಾಯೆಯನ್ನು ಈ ಬಂ ಬಿಂಬದಲ್ಲಿ ಸ್ವಾದಿಸಬೇಕು, ಭಕ್ತ ಜನರಿಗೆ ಅದು ಮುಟ್ಟಬೇಕು, ಸಮಾಜದಲ್ಲಿ ಮಕ್ಕಳ ಸಂಸ್ಕಾರಯುತವಾದಂಥ ಬದುಕು ನಿರ್ವಹಣೆ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಕಣ್ವ ಮಹರ್ಷಿಗಳು ತಪಸ್ಸನ್ನು ಆಚರಿಸಿ ಈ ಬಿಂಬವನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇವತ್ತು ಬಿಂಬ ಅದೇ ಬಿಂಬ ಇಲ್ಲಿ ಒಳಗೆ ಗರ್ಭಗುಡಿಯಲ್ಲಿರೋದು. ಭಾಳಷ್ಟು ಅಡಚಣೆಗಳು ಇತ್ತು, ಆದರೆ ಕೃಷ್ಣ ಕಣ್ವ ಮಹರ್ಷಿಗಳಿಗೆ ಇಲ್ಲಿ ಪ್ರಾತಿನಿಧ್ಯ ಹೇಳ್ತಾ ಇದ್ದದ್ದಷ್ಟೇ, ಅದಲ್ಲದೆ ಅವರ ಒಂದು ಧೀಮಂತಿಕೆ, ಧೀಶಕ್ತಿ ಇಲ್ಲಿ ಅನಾವರಣ ಆಗಿದೆ ಅನ್ನುವಂಥ ಆ ಭಾವನಾತ್ಮಕ ಪ್ರತಿಕ್ರಿಯೆ ಬರಲೇ ಇಲ್ಲ. ಹಾಗೆ ಭಾಳಷ್ಟು ಆಶ್ರಮಗಳು ನಡೆದಿದೆ, ಸಮಿತಿಗಳು ನಡೆಯಿತು, ಏನು ಮತ್ತು ಇದು ದೇವಸ್ಥಾನ ಹೈವೇಗೆ ಹೋಗ್ತದೆ ಅಂತಾಯಿತು. ಆ ಸಂದರ್ಭದಲ್ಲಿ ಒಡಿಯೂರು ಶ್ರೀಗಳು, ಕೊಂಡೇವೂರು ಶ್ರೀಗಳು, ರಾಜಶೇಖರ್ ನಾವೆಲ್ಲ ಸೇರಿ ಒಂದು ಹತ್ತು ಇಪ್ಪತ್ತು ಸಾವಿರ ಜನ ಸೇರಿ ಡಿ ಸಿ ಆಫೀಸಲ್ಲಿ ಪ್ರತಿಷ್ಠ ಪ್ರತಿಭಟನೆ ಪ್ರತಿಭಟನೆ ನಡೆದು ಆ ಸಂದರ್ಭದಲ್ಲಿ ದೇವಸ್ಥಾನ ಹೈವೇ ಆ ಆ ಸೈಡ್ ಹೋಯಿತು, ದೇವಸ್ಥಾನ ಉಳಿಯಿತು. ಅನಂತರ ಈ ದೇವಸ್ಥಾನ ಜೀರ್ಣೋದ್ಧಾರ ಯಾಕೆ ಆಗೋದಿಲ್ಲ ಅಂತ ನನ್ನ ಭಾಳಷ್ಟು ಪ್ರಯತ್ನಗಳು ಇಲ್ಲಿ ಆಗ್ತಾಯಿತ್ತು ಅಂತೇಳಿ ಭಕ್ತರೇನು ಸುಮ್ಮನೆ ಕುತ್ಕೊಂಡಿರಲಿಲ್ಲ, ಭಾಳಷ್ಟು ಪ್ರಯತ್ನ ನಡೀತಾಯಿತ್ತು. ಅದು ನಾನು ನನ್ನ ವಿಮರ್ಶೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ, ಶೋಧನೆ ಮಾಡಲಿಕ್ಕೆ, ಯಾಕೆ ಆಗೋದಿಲ್ಲ. ಅದಕ್ಕೆ ಒಂದೇ ಉತ್ತರ ಸಿಕ್ಕಿದ್ದು, ಓಂ ನಮೋ ಭಗವತೆ ವಾಸುದೇವಾಯ. ಎಷ್ಟೋ ತಲೆತಲಾಂತರದಿಂದ ಒಂದು ಒಂದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದ್ದಂಥ ಈ ದೇವಸ್ಥಾನ ಕಣಿಪುರ ಗೋಪಾಲಕೃಷ್ಣನನ್ನು ಮಾತ್ರ ಕಣ್ವ ಮಹರ್ಷಿ ಪ್ರತಿಷ್ಠಾಪನೆ ಮಾಡಿದ್ದಲ್ಲ. ಇವತ್ತು ಹತ್ರದಲ್ಲಿ ಮುಖ್ಯ ಪ್ರಾಣ ಇದ್ದಾನೆ. ಈ ಮುಖ್ಯ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮ ಅದಾಗಬೇಕು ಅಂತ ಇದ್ದರೆ ಅಲ್ಲಿ ಮುಖ್ಯ ಪ್ರಾಣ ಅಂದಲ್ಲಿ ಈಗ ಅನ್ನದಾನ ನಡೆಯೋದು, ಉಗ್ರಾಣ ಎಲ್ಲ ಇರುವುದಲ್ಲಿ ಅದೊಂದು ನಾಯಕರ ಮನೆತನಕ್ಕೆ ಅದು ಭೂಮಿ ಹೋಗಿದೆ. ಅದು ಈ ಸಲ ಇದಕ್ಕೆ ಒದಗಿ ಬಂದಿದೆ. ಅದಕ್ಕೆ ಶಕ್ತಿ ಕೊಟ್ಟದ್ದು ಕಣ್ವ ಮಹರ್ಷಿಗಳೇ. ಈಗ ಕಣ್ವ ಮಹರ್ಷಿಗಳಲ್ಲಿ ಈ ಕ್ಷೇತ್ರದಲ್ಲಿ ಇಷ್ಟವರೆ ಪ್ರಾತಿನಿಧ್ಯ ಆಗಲಿಲ್ಲ. ಆದರೆ ಕಣ್ವ ಮಹರ್ಷಿಗಳಿಗೆ ಇಲ್ಲಿ ಅವರು ತಪಸ್ಸಿ ಕೂತ್ಕೊಂಡಾಗ ಅವರ ಕುಂಬಿನಿಯಲ್ಲಿ ಜಲ ಬತ್ತಿ ಹೋಯಿತು. ಅವರು ಅವರ ಧೀಮಂತಿಕೆ ದೀಪ ತಪಸ್ಸಲ್ಲಿ ಆ ಕುಂಬಿನಿಯಲ್ಲಿ ನೀರನ್ನು ಉದ್ಭವ ಆಯಿತು. ಅದಕ್ಕೆ ಕುಂಬಿನಿ ನದಿ ಈ ಭಾಗದಲ್ಲಿ ಹರಿತಾ ಇದೆ. ಆ ಪ್ರಾತಿನಿಧ್ಯ ಇದ್ದುಕೊಂಡು ಅಡೂರು, ಮದವೂರು, ಕಣಿಪುರ, ಇದು ಮುಜುಗಾವು ಎಲ್ಲ ಇದಕ್ಕೆ ಸಂಬಂಧಪಟ್ಟ ಕಣ್ವ ಮಹರ್ಷಿಗಳ ಇದರಲ್ಲೇ ನಡೆದಂಥ ವ್ಯವಸ್ಥೆ ಅದು.
ಈ ಕ್ಷೇತ್ರದಲ್ಲಿ ಇವತ್ತಿಗೂ ಕಣ್ವ ಮಹರ್ಷಿಗಳಿಗೆ ಏನು ಪ್ರಾತಿನಿಧ್ಯ ಕೊಡಲಿಲ್ಲ ಕೊಡಲಿಲ್ಲ ಅಂದರೆ ಮುಂದೆ ಅಡೂರಿದ್ದೆಲ್ಲ ಬ್ರಹ್ಮಕಲಶ ಆದಮೇಲೆ ಆ ಸಾನ್ನಿಧ್ಯ ಕಣ್ವ ಮಹರ್ಷಿಗಳ ಪ್ರಾತಿನಿಧ್ಯ ಭೂಮಿ ಬಂದೇ ಬರ್ತದೆ. ಅದಕ್ಕೆ ಮತ್ತೆ ಇದಕ್ಕೆ ದಾರಿ ಏನು ಅಂತೇಳಿ ನಾನು ಓಂ ನಮೋ ಭಗವತೆ ವಾಸುದೇವಾಯ ನಲವತ್ತೆಂಟು ದಿವಸ ಭಜನೆ ಮಾಡಿದ್ದೆವು. ಎರಡು ಗಂಟೆ ಸಾಯಂ ಸಂಧ್ಯಾ ಭಜನೆ, ಆಮೇಲೆ ಓಂ ನಮೋ ಭಗವತೆ ವಾಸುದೇವ ಆವತ್ತಿನಿಂದ ನಿರಂತರ ಈಗಲೂ ನಡೀತಾ ಇದೆ. ಮತ್ತು ಇಲ್ಲಿ ಪ್ರತಿಯೊಂದು ಇಲ್ಲಿ ಕಾರ್ಯಕ್ರಮ ಆಗುವಾಗ, ನಿನ್ನೆ ಪ್ರತಿಷ್ಠಾಪನೆ ಆಗುವಾಗ, ನಾಳೆ ಕಲಶ ಆಗುವಾಗ ಅದು ಉದ್ಗಾರಗಳು ನಡೀತಾ ಇರ್ತದೆ. ಇದು ನಿರಂತರವಾಗಿ ನಡಿಬೇಕು, ಇದು ದೇವಸ್ಥಾನದಲ್ಲಿ ನಿರಂತರವಾಗಿ ನಡಿಬೇಕು ಅಂತ ಕಣ್ವ ಮಹರ್ಷಿಗಳ ಚಿಂತನೆ ಕಲ್ಪನೆ ಇದ್ದಂಥ ವ್ಯವಸ್ಥೆ ಅದು. ಅದು ನಡೀತಾ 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 ಅದರ ಪ್ರಭಾವ ಹೆಚ್ಚಾಯಿತು. ಅದನ್ನು ಇವತ್ತು ಅದು ಅಷ್ಟು ಪ್ರಭಾವಿತವಾಗಿ ಬರಲಿಕ್ಕೆ ಕೃಷ್ಣನ ತಾಯಿ ಯಶೋದೆ ಹೇಗೆ ಕೃಷ್ಣನಲ್ಲಿ ಆ ವಾತ್ಸಲ್ಯಪೂರಿತವಾದಂಥ ಆ ನಾಮ ಸಂಕೀರ್ತನೆಯಲ್ಲಿ ಶಕ್ತಿ ಕೊಡತಕ್ಕಂಥ ಪ್ರಯತ್ನ ಆಗಿದೆ ಹಿಂದಿನ ದಿವಸದಲ್ಲಿ, ಅದೇ ರೀತಿಯಲ್ಲಿ ಮಾತೆಯರು ಈ ಓಂ ನಮೋ ಭಗವತೆ ವಾಸುದೇವ ಆವತ್ತಿನಿಂದ ಇವತ್ತು ನಿರಂತರ ಸಾಯಂಕಾಲ ಸಂಧ್ಯೆ ಅರ್ಧ ಗಂಟೆ ಇಲ್ಲಿ ಹೇಳ್ತಾ ಇರ್ತಾರೆ. ಭಾಳಷ್ಟು ಸಮಯದಿಂದ ನಡೀತಾ ಇದೆ. ಈ ಸಂಕೀರ್ತನೆ ಮಹಾಯಜ್ಞ ನಡೆದ ಹದಿನಾಲ್ಕನೇ ದಿವಸದಲ್ಲಿ ಇಲ್ಲಿ ಆರ್ಥಿಕ ಪರಿಸ್ಥಿತಿ ಒಳ್ಳೆಯದಿರಲಿಲ್ಲ. ಕೆರೆಗೆ ನಮ್ಮ ಸರ್ಕಾರದಿಂದ ಭಾಳಷ್ಟು ವರ್ಷದಿಂದ ಪ್ರಯತ್ನ ಮಾಡ್ತಿದ್ರು, ಕೆರೆ ದುರಸ್ತಿ ಮಾಡಬೇಕು, ಅದಕ್ಕೆ ದುಡ್ಡಾಗಬೇಕು. ಸರ್ಕಾರದ ದುಡ್ಡು ಇದೆ, ಕ್ಷೇತ್ರದ ದುಡ್ಡು ಇದೆ, ಆದರೆ ಏನೇನು ಮಾಡಿದ್ರು ಅದಕ್ಕೆ ಬೇರೆ ಬೇರೆ ಆತಂಕಗಳು ಬರ್ತಾಯಿತ್ತು, ಅದಾಗ್ತಾನೆ ಇರಲಿ. ನಲವತ್ತೆಂಟು ದಿವಸದ ಬದ್ ಹದಿನಾಲ್ಕು ಹದಿನಾಲ್ಕು ನಲವತ್ತೆಂಟು ದಿವಸದ ಭಜನೆಯಲ್ಲಿ ಹದಿನಾಲ್ಕನೇ ದಿವಸ ಆಗಿರುವಾಗ ಆ ಸರ್ಕಾರದ ದುಡ್ಡು ಬಂತು. ಹಾಗೆ ದುಡ್ಡು ಬಂದು ನಾವು ಕೆರೆಯ ಕೆಲಸ ಪ್ರಾರಂಭ ಮಾಡಬೇಕು ಹೇಳಿದ್ದೆವು. ಸಮಿತಿಯವರು ಕೆರೆಯ ಕೆಲಸ ಪ್ರಾರಂಭ ಮಾಡಿದರು. ಕೆರೆಯ ಕೆಲಸ ಪ್ರಾರಂಭ ಮಾಡಿದ ನಂತರ ನಾವು ತಿರುಗಿ ನೋಡಲಿಲ್ಲ. ಗೋಪುರಕ್ಕೆ ದಾನಿಗಳು ಬಂದರು, ಬೇರೆ ಬೇರೆ ಭಾಗದಿಂದ ಬೇರೆ ಬೇರೆ ರೀತಿಯಲ್ಲಿ ದಾನಿಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಇವತ್ತು ಸಂಪತ್ತು ಭಾಳಷ್ಟು ಹರಿದು ಬರ್ತಾ ಇದೆ. ಸ್ವಾಮಿ ನಡೆಸ್ಕೊಡ್ತಾ ಇದ್ದಾರೆ. ಭಾಳಷ್ಟು ಜನ ರಾತ್ರಿಯಾಗಲೂ ದುಡಿದಿದ್ದಾರೆ, ಶ್ರಮಪಟ್ಟಿದ್ದಾರೆ. ಶ್ರಮದಾನ ಸೇವೆ, ಅನ್ನದಾನ, ಹೊರೆ ಕಾಣಿಕೆ, ಯಾವುದಕ್ಕೂ ಶ್ರೀಕೃಷ್ಣ ಇವತ್ತಿಗೆ ಯಾವುದೇ ಕೊರತೆ ಮಾಡಲಿಲ್ಲ. ಹದಿನೈದು ಕಮಿಟಿಯಾಗಿದೆ, ಹತ್ತು ಹದಿನೈದು ಅಷ್ಟಮಂಗಳಾಗಿದೆ. ಕ ಕೊನೆಗೆ ಒಂದು ಐದು ದಿವಸದ ಪ್ರಶ್ನೆಯನ್ನು ನಾವೇ ಇದ್ದು ಮಾಡಿಸಿದ್ವಿ. ಆ ಪ್ರಶ್ನೆಯೇ ಅಂತ್ಯ. ಇನ್ನು ಅಷ್ಟಮಂಗಳದ ಅವಶ್ಯಕತೆ ಈ ಕ್ಷೇತ್ರದಲ್ಲಿ ಇಲ್ಲ ಅಂತ ಆಗಬೇಕು ಅಂತೇಳಿ ಓಂ ನಮೋ ಭಗವತೆ ವಾಸುದೇವಾಯ ಆ ನಾಮ ಸಂಕೀರ್ತನೆ ಪ್ರಾರಂಭ ಮಾಡಿದ್ದೇವೆ. ನಾಮೋಚ್ಚಾರಣೆ ನಡೀತಾ ಇದೆ, ಇನ್ನೂ ನಡೀತಾ ಇರ್ತದೆ ದೇವರ. ಮತ್ತು ಈ ಕ್ಷೇತ್ರಕ್ಕೆ ಇನ್ನೊಂದು ಪ್ರತೀತಿ ಇದೆ. ಈ ಗೋಪಾಲಕೃಷ್ಣ ಸನ್ನಿಧಾನದಲ್ಲಿ ಯಾರ ಮನೆಯಲ್ಲಿ ದನ ಹಾಕಿದರು ಅದು ದನ ಹಾಕಿ ಹದಿನಾರನೇ ದಿವಸ ಶುದ್ಧಾದ ಹಾಲನ್ನು ಇಲ್ಲಿ ಸಮರ್ಪಣೆ ಮಾಡುವಂಥದ್ದು, ಮತ್ತೆ ಉಪಯೋಗ ಮಾಡೋದು, ಅದು ಪ್ರತೀತಿ. ಮತ್ತು ಮಕ್ಕಳಿಗೆ ಏನಾದರೂ ಚಿಕ್ಕ ಮಕ್ಕಳಿಗೆ ಹುಷಾರಿಲ್ಲದಿದ್ದರೆ ಏನಾದರೂ ಆದರೆ ಹಾಲು ಪಾಯಸ ಸೇವೆ ಕೊಟ್ಟರೆ ಇಲ್ಲಿ ಎಷ್ಟೋ ಮಕ್ಕಳು ಆರೋಗ್ಯವಂತರಾಗಿದ್ದಾರೆ. ಈ ಕ್ಷೇತ್ರಕ್ಕೆ ಭಾಳಷ್ಟು ಮಹಿಮೆ ಇದೆ.
ಈ ಮೂವತ್ತೈದು ಒಂದು ಒಂದೇ ಪ್ರತಿಯೊಬ್ಬರ ಹತ್ರ ಕ್ವಶನ್ ಇರೋದು, ಮೂವತ್ತೈದು ವರ್ಷದ ಜೀರ್ಣೋದ್ಧಾರ ಆಗದಿರೋಕ್ಕೆ ಕಾರಣ ಗುರುಗಳಿಂದ ಹೇಳುತ್ತಾದರೆ ಏನಾಗಿದೆ?
ಬಹುಶಃ ಕಣ್ವ ಮಹರ್ಷಿಗಳಿಗೆ ಪ್ರಾತಿನಿಧ್ಯವೇ ಇಲ್ಲ,
ಪ್ರಾತಿನಿಧ್ಯತೆ ಇಲ್ಲ.
ಗುರು ಸಂಕಲ್ಪವೇ ಇಲ್ಲ.
ಅದು ಕರೆಕ್ಟ್. ಹೌದು.
ಅದಕ್ಕೆ ಸನ್ಯಾಸಿಗಳು ಬಂದದ್ದು.
ಮತ್ತೊಂದು, ಅದು ಹೊರಗಡೆ ಸಹ ನಾನು ಕ್ವಶನ್ ಕೇಳಿದ, ಅದಕ್ಕೆ ಯಾವುದೇ ರೀತಿ ಆನ್ಸರ್ ನನಗೆ ಸಿಗ್ತಾ ಇಲ್ಲ. ಈಗ ನೋಡಿ, ಕುಂಬ್ಳೆ ಅದು ಕುಂಬ್ಳೆ ಟೌನಿಗೆ ನಾವು ಕಂಪೇರ್ ಮಾಡಿ.
ಅದು ಸಿಗ್ಲು ಸಿಗುವಂಥದ್ದಲ್ಲ ಅದು. ಗು ಕಣ್ವ ಮಹರ್ಷಿಗಳ ಶಕ್ತಿ ಅಂತ ಯಾ ಏನು ಅಂತ ತಿಳಿಬೇಕು ಅಂತ ಇದ್ದರೆ ಅಷ್ಟು ತಪಸ್ಸು ಬೇಕು, ಅಷ್ಟು ಜ್ಞಾನ ಬೇಕು.
ಹೌದು
ಅದು ಕೃಷ್ ಶ್ರೀಕೃಷ್ಣ ಕೊಟ್ಟದ್ರಿಂದ ಆಯಿತು.
ಹೌದು
ಅದು ಶ್ರೀಕೃಷ್ಣನಿಂದಲೇ ಬರಬೇಕು. ಅದು ಶ್ರೀಕೃಷ್ಣನಿಂದ ಬಂದಿದೆ, ಅದು ನಡ್ಕೊಂಡೋಗಿದೆ, ಇನ್ನೂ ನಡೀತದೆ. ಇನ್ನು ಇಲ್ಲಿ ಇಷ್ಟು ಕ್ಷೇತ್ರಕ್ಕೆ ಇಷ್ಟು ಜನ ಬರೋದಲ್ಲ, ಎಲ್ಲೆಲ್ಲಿಂದ ಪಾಶ್ಚಾತ್ಯ ರಾಷ್ಟ್ರದಿಂದ ಎಲ್ಲೆಲ್ಲಿಂದ ಸಾಧು ಸಂತರ ಪಾದಸ್ಪರ್ಶ ಆಗಲಿಕ್ಕಿದೆ. ಭಾಳ ವೈಭವವಾಗಿ ಬೆಳಗಲಿಕ್ಕಿದೆ ಈ ಕ್ಷೇತ್ರ.
ಹ್ಞೂ
ಇಲ್ಲಿ ಸಂಪತ್ತು ಹರಿದು ಬರೋದು ಮಾತ್ರ ಅಲ್ಲ, ಭಕ್ತರಿಗೆ ಸಂಪತ್ತನ್ನು ಅಭಿಷ್ಟವನ್ನು ಈಡೇರಿಸುವಂಥ ಒಂದು ಶಕ್ತಿಯ ಕೇಂದ್ರ ಆಗತ್ತೆ. ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಯಿತು. ಕಣಿಪುರದಲ್ಲಿ ಗೋಪಾಲಕೃಷ್ಣನ ಕಣ್ವ ಮಹರ್ಷಿಗಳು ಪ್ರತಿಷ್ಠಾಪಿತ ಮೂರ್ತಿಯೇ ಪ್ರತಿಷ್ಠೆ.
ಹೌದು
ಅಯೋಧ್ಯೆಯಲ್ಲಿ ರಾಮನ ಹೊಸ ರಾಮಲಲ್ಲನ ಹೊಸ ಮೂರ್ತಿ ಪ್ರತಿಷ್ಠೆ ಆದದ್ದು.
ಹೌದು
ಕಣಿಪುರದಲ್ಲಿ ಕಣ್ವ ಮಹರ್ಷಿಗಳು ತಪಿಸ್ ತಪಸ್ಸು ಮಾಡಿದಂಥ ಮೂರ್ತಿಯೇ ಪ್ರತಿಷ್ಠೆ ಆದದ್ದು.
ಮತ್ತೆ
ಭಾಳ ಅಯೋಧ್ಯೆ ಅಷ್ಟೇ ಪಾ ಪಾವಿತ್ರತೆ ಇದಕ್ಕಿಂತ ಅದಕ್ಕಿಂತ ಹೆಚ್ಚು ಪಾವಿತ್ರತೆ ಇಲ್ಲಿ ಕೂಡ ಇದೆ. ಇದು ಕೇರಳ ರಾಜ್ಯ, ದೇವರ ನಾಡು. ಶಂಕರಾಚಾರ್ಯರು, ನಾರಾಯಣ ಗುರುಗಳು, ಎಂತೆಂಥ ಮಹಂತರು ಹುಟ್ಟಿದ ಭೂಮಿ ಇದು. ನಿತ್ಯಾನಂದ ಸ್ವಾಮೀಜಿಯವರು ಜನ್ಮ ಕೊಟ್ಟ ಭೂಮಿ ಇದು.
ಮತ್ತೊಂದು ನನಗೆ ಇರುವ
ಕಣ್ವ ಇನ್ನೊಂದು ಕಣ್ವ ಮಹರ್ಷಿಗಳಿಗೆ ಮಾತ್ರ ಅಲ್ಲ, ಕುಂಬ್ಳೆ ಅವಧೂತರಾಗಿರತಕ್ಕಂಥ ನಿತ್ಯಾನಂದರ ಮಹಿಮೆಯ ಕ್ಷೇತ್ರ.
ಹೌದು
ನಿತ್ಯಾನಂದರು ಇಲ್ಲಿ ಇಲ್ಲಿ ಕೃಷ್ಣ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದರೆ, ಇಲ್ಲಿ ಕುಂಬ್ಳೆ ಮಠದಲ್ಲಿ ಕೃಷ್ಣನನ್ನೇ ಪ್ರತಿಷ್ಠಾಪನೆ ಮಾಡಿದರು ನಿತ್ಯಾನಂದರು.
ಕಟ್ಟೆ
ಅದರಿಂದ ಭಾಳಷ್ಟು ಪ್ರಾತಿನಿಧ್ಯ ಇದೆ. ಎರಡು ಮಹಾಚೇತನಗಳ ಶಕ್ತಿ ಈ ಸಾನ್ನಿಧ್ಯದಲ್ಲಿ ಗುರು ಮಹಿಮೆಯಲ್ಲಿ ಬೆಳಗ್ತಾ ಇದೆ. ಅದಕ್ಕೆಲ್ಲ ಇದೆಲ್ಲ ಕಾರಣ.
ಒಂದೇ ಒಂದು ಕೊನೆಯದಾಗಿ
ಅದಕ್ಕೆ ನೀವು ಎಲ್ಲಿಂದ ಬಂದಿದ್ದೀರಿ, ನಾವು ಬಂದಿದ್ದೇವೆ, ಎಲ್ಲೆಲ್ಲಿಂದ ಬರ್ತಾರೆ ಸೇರಿಸ್ತಾರೆ.
ಕೊನೆ ಹಾಂ ಕೊನೆ ಕ್ವಶನ್ ಕೊನೆ ಕ್ವಶನ್ ಸರ್, ಒಂದು ಲಾಸ್ಟ್ ಕ್ವಶನ್ ಸರ್.
ವಸುದೇವ ಕುಟುಂಬಕಂ ಅವರ ತತ್ವ.
ಈಗ ಕುಂಬ್ಳೆಯಲ್ಲಿ ಕುಂಬ್ಳೆ ಸಿಟಿಯಾಗಿ ಅಷ್ಟೊಂದು ಇಂಪ್ರೂವ್ ಆಗಿಲ್ಲ, ಕುಂಬ್ಳೆ ಸಿಟಿ ದೊಡ್ಡದಾಗಿ ಇಂಪ್ರೂವ್ ಆಗಿಲ್ಲ.
ಹ್ಞೂ
ಉಪ್ಪಳ ಕಂಪೇರ್ ಮಾಡ್ತಿದ್ರೆ, ಕಾಸರಗೋಡು ಕಂಪೇರ್ ಮಾಡ್ತಿದ್ರೆ, ಇದಕ್ಕೆ ಮೂಲ ಕಾರಣ ಕಣಿಪುರನ ಜೀರ್ಣೋದ್ಧಾರ ಆಗಿರ್ಬೋದೇ?
ಹ್ಞೂ ಇನ್ನು ಇಂಪ್ರೂವ್ಮೆಂಟ್ಸ್ ಆಗೋದನ್ನು ನೀವು ನೋಡಿ ಪ್ರತ್ಯಕ್ಷದರ್ಶಿಗಳಾಗಿ,
ನಿಮ್ಮನ್ನು
ಖಂಡಿತ ಹಾಗೇ ಆಗ್ತದೆ.
ನೀವು ನೋಡ್ತಾ ಇದ್ದೀರಾ N T Vision YouTube channel.